ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ ಹಣ ಬರಬೇಕು ಅಂದರೆ ನಿಮಗೆ ಈ ಒಂದು ಪತ್ರನ ಕಡ್ಡಾಯವಾಗಿ ಸಲ್ಲಿಸಬೇಕಾಗಿದೆ. ಏನು ಪತ್ರ, ಎಲ್ಲಿಗೆ ನೀವು ಸಲ್ಲಿಸಬೇಕಾಗುತ್ತೆ ಮತ್ತು ಯಾರು ಈ ಪತ್ರವನ್ನು ಮುಖ್ಯವಾಗಿ ಸಲ್ಲಿಸಬೇಕಾಗುತ್ತೆ ಮತ್ತು ಈ ಹಣ ಯಾವಾಗ ಬರುತ್ತೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನಂತ ತಿಳಿಸಿದ್ದಾರೆ ಅಂತ ಎಲ್ಲನೂ ಸಂಪೂರ್ಣ ಮಾಹಿತಿನ ನಾನು ನೀಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನೀವೆಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. gruhalakshmi ಯೋಜನೆಯ ಈ ಒಂದು ಎರಡು ಲ ಕಳೆದ ಎರಡು ತಿಂಗಳಿಂದ ಸುಮಾರು ಜನ ಮಹಿಳೆಯರಿಗೆ ಹಣ ಜಮಾ ಆಗಿಲ್ಲ. ಇದರ ಬಗ್ಗೆ ಸಾಕಷ್ಟು ಡಿಸ್ಕಷನ್ ಆಗ್ತಾಯಿದೆ. ಟಿ ವಿ ಮಾಧ್ಯಮದಲ್ಲೂ ಸಹ ಇದನ್ನ ಇದ್ರ ಬಗ್ಗೆನೇ ಡಿಸ್ಕಷನ್ ಆಗ್ತಾಯಿದೆ. ಹಲವಾರು ಮಹಿಳೆಯರು ಏನು ಹೇಳ್ತಿದ್ದಾರೆ ಅಂದರೆ, ನಮಗೆ ಕರೆಕ್ಟಾಗಿ ಹತ್ತು ತಿಂಗಳು ಬಂತು, ನಂತರ ಎರಡು ತಿಂಗಳಿಂದ ಹಣ ಬರ್ತಾ ಇಲ್ಲ, ನಾವು ಇದನ್ನೇ ನಂಬಿಕೊಂಡು ಕೆಲವೊಂದು ಕಮಿಟ್ಮೆಂಟ್ಸ್ನ ಇಟ್ಕೊಂಡಿದ್ದೀವಿ, ಆದರೂ ಸರ್ಕಾರದವರು ಒಂದು ಕೇರ್ ಮಾಡ್ತಾಯಿಲ್ಲ, ಇವತ್ತು ಹಾಕ್ತೀವಿ ನಾಳೆ ಹಾಕ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕಳೆದ ತಿಂಗಳು ಸಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದರು ಈ ರೀತಿಯಾಗಿ ಹದಿನೈದು ತಾರೀಕು ಆದಮೇಲೆ ಎಲ್ಲರಿಗೂ ಹಣ ಬರುತ್ತೆ ಅಂತ. ಇವತ್ತು ಇಪ್ಪತ್ತೈದು ಆಗಿದೆ ಇವತ್ತಿನ ಡೇಟು, ಇವತ್ತು ಇಷ್ಟಾದರೂ ಹಣ ಬಂದಿಲ್ಲ ಅಂತ ಜನಗಳು ಸಹ ಟಿ ವಿ ಮಾಧ್ಯಮದಲ್ಲಿ ಅವರ ಒಂದು ಬೇಜಾರನ್ನು ತೋರಿಸ್ಕೊತಾ ಇದ್ದಾರೆ. ಇದರೆಲ್ಲರ ಮಧ್ಯೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎರಡು ದಿನದ ಹಿಂದೆ ಏನು ಟಿ ವಿ ಮಾಧ್ಯಮದ ಮುಂದೆ ಏನು ಹೇಳಿದರು ಅಂದರೆ, ಈ ರೀತಿ ಪತ್ರಕರ್ತರು ಒಬ್ಬರು ಕೇಳಿದರು, ಯಾಕೆ ಹಣ ಬರ್ತಾ ಇಲ್ಲ ಮೇಡಮ್, ಯಾವಾಗ ಬರುತ್ತೆ ಅಂತ ಕೇಳಿದಾಗ ಅವ್ರೇನು ಹೇಳಿದ್ರು ಅಂದರೆ, ನಾವು ಹಣನ ಆಲ್ರೆಡಿ ಡಿ ಬಿ ಟಿ push ಮಾಡಿದ್ದೀವಿ, ಇನ್ನೊಂದು ಎಂಟು ದಿವಸದಲ್ಲಿ ಬರುತ್ತೆ ಅನ್ನೋ ಒಂದು ಉತ್ತರನ ಕೊಟ್ಟಿದ್ದರು. ಮತ್ತು ಈ ಬಿ ಜೆ ಪಿಯವರು ಈ ಥರ ಎಲ್ಲ ಸುಳ್ಳು ಸುಳ್ಳು ಆರೋಪ ಮಾಡ್ತಾರೆ, ಹಣ ಇಲ್ಲ, ಹಣ ಹಾಕಲ್ಲ, ಸ್ಟಾಪ್ ಮಾಡ್ತಾರೆ ಅನ್ನೋದೆಲ್ಲ ಹೇಳ್ತಿದ್ದಾರೆ. ಅದು ಯಾವುದು ಕೂಡ ಸುಳ್ಳು, ನಾವು ಖಂಡಿತವಾಗೂ ಹಾಕ್ತೀವಿ, ನಾವು ಎಲ್ಲರೂ ಹೇಳಿದ್ದೀವ ಸ್ಟಾಪ್ ಮಾಡ್ತೀವಿ ಅಂತ, ಎಲ್ಲೂ ಹೇಳಿಲ್ಲ, ಇದನ್ನು ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಅವತ್ತು ಹೇಳಿದರು. ಅದೇ ರೀತಿಯಾಗಿ ನಿನ್ನೆ ಕೂಡ ಒಂದು ಸದನದಲ್ಲಿ ಇದೇ ರೀತಿಯ gruhalakshmi ಯೋಜನೆ ಬಗ್ಗೆನೇ ಬಿ ಜೆ ಪಿ ಸಚಿವರಾಗಿರ್ಬೋದು ಕೆಲವರು ಕ್ವಶನನ್ನು ಮಾಡಿದಾಗ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ದಾರೆ ಅಂದರೆ, ಇನ್ನು ಎಂಟು ದಿವಸಗಳಲ್ಲಿ ನಾವು ಹಣವನ್ನು ಹಾಕ್ತೀವಿ, ಯಾಕೆ ಲೇಟ್ ಆಗ್ತಾಯಿದೆ ಅಂದರೆ, ಯಾರು ಈ ತೃತೀಯ ಲಿಂಗಿ ಲಿಂಗ ಜನರು ಯಾರಿರ್ತಾರೆ, ತೃತೀಯ ಲಿಂಗಿ ಲಿಂಗಿಯರು ಅಂದರೆ ಟ್ರಾನ್ಸ್ಜೆಂಡರ್ ಇರ್ತಾರಲ್ಲ, ಅವರಿಗೂ ಸಹ ಹಣ ತಲುಪಬೇಕು ಅಂತ ಸಿದ್ದರಾಮಯ್ಯ ಅವರಿಂದ ಒಂದು ಆದೇಶ ಬಂದಿದೆ. ಆದ ಕಾರಣ ಅವರಿಗೂ ಹಣ ನಾವು ಸಲ್ಲಿಸಬೇಕು ಅಂತ ಸ್ವಲ್ಪ ಡಿಲೇ ಆಗ್ತಿದೆ ಮತ್ತು ಕೆಲವೊಂದು ಟೆಕ್ನಿಕಲ್ ಎರರಿಂದನೂ ಸಹ ಹಣ ಬರ್ತಾ ಇಲ್ಲ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಎಂಟು ದಿವಸದಲ್ಲಿ ಬರ್ಬೋದು ಅಂದರೆ ನಿಮಗೆ ಬ ನೆಕ್ಸ್ಟ್ ಮಂತ್ ಅಂದರೆ ಮುಂದಿನ ತಿಂಗಳು ಆಗಸ್ಟಿನಲ್ಲಿ ಕಳೆದ ಪೆಂಡಿಂಗ್ ಹಣ ಆಗಿರ್ಬೋದು ಎಲ್ಲ ಹಣ ಜಮಾ ಆಗುತ್ತೆ ಅನ್ನೋದನ್ನು ಇವಾಗ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಇವಾಗ ಏನು ಅಂದರೆ, ಏನು ಇವಾಗ gruhalakshmi ಯೋಜನೆಯ ಒಂದು ಪ್ರೋಸೆಸ್ ಮಾ ಅಂದರೆ ವೆರಿಫಿಕೇಷನ್ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ರಲ್ಲ, ಯಾರ್ಯಾರು ಅಕ್ರಮವಾಗಿ ಒಂದು gruhalakshmi ಯೋಜನೆಗೆ ಅಪ್ಲೈ ಮಾಡಿದರು, ಇಂಥವರ ಒಂದು gruhalakshmi yojana ಕ್ಯಾನ್ಸಲ್ ಮಾಡಬೇಕು ಅನ್ನೋ ಒಂದು ಕಾರಣದಿಂದ, ಅಕ್ರಮವಾಗಿ ಅಂದರೆ ಕೆಲವೊಂದು ಕಂಡೀಷನ್ಸ್ ಇತ್ತು gruhalakshmi ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ ಏನು ಅಂದರೆ ಅವರು ಟ್ಯಾಕ್ಸನ್ನು ಪೇ ಮಾಡಬಾರ್ದು ಮತ್ತು ಜಿ ಎಸ್ ಟಿ ಪೇ ಮಾಡಬಾರ್ದು, ಇಲ್ಲ ಗೌರ್ನಮೆಂಟ್ ಎಂಪ್ಲಾಯಿ ಆಗಿರಬಾರ್ದು. ಅವರ ಒಂದು ಹಸ್ಬೆಂಡ್ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರು, ಇಲ್ಲ ಟ್ಯಾಕ್ಸ್ ಪೇ ಮಾಡ್ತಾಯಿದ್ರು, ಇಲ್ಲಾಂದರೆ ಜಿ ಎಸ್ ಟಿ ಪೇ ಮಾಡ್ತಾಯಿದ್ರು, ಇಂತಹ ಮಹಿಳೆಯರಿಗೆ ಹಣ ಬರೋದಿಲ್ಲ ಅಂತ ಹೇಳಿದರು. ಆದರೂ ಕೂಡ ಎಷ್ಟೋ ಜನ ಮಹಿಳೆಯರು ಈ ಅಕ್ರಮವಾಗಿ ಈ ಅಪ್ಲಿಕೇಶನ್ನ ಹಾಕಿದ್ರಲ್ಲ, ಅಂಥವ್ರನ್ನೆಲ್ಲ ರೀವೆರಿಫಿಕೇಷನ್ನು ಮಾಡ್ತಾಯಿದ್ದಾರೆ. ಅವ್ರದ್ದೆಲ್ಲ ಖಂಡಿತವಾಗಿ ಕ್ಯಾನ್ಸಲ್ ಆಗುತ್ತೆ. ಮತ್ತು ಕೆಲವೊಂದು ಟೆಕ್ನಿಕಲ್ ಎರರಿಂದ ಯಾರು ಪಾಪ ಟ್ಯಾಕ್ಸ್ ಕೂಡ ಪೇ ಮಾಡ್ತಾಯಿಲ್ಲ, ಇಲ್ಲ ಜಿ ಎಸ್ ಟಿನೂ ಅವರು ಪೇ ಮಾಡ್ತಾಯಿಲ್ಲ, ಆದರೂ ಸಹ ಅಂಥವ್ರದ್ದು ಇವಾಗ ಸ್ಟೇಟಸಲ್ಲಿ ಏನು ತೋರಿಸ್ತಾ ಇದೆ ಅಂದರೆ ಜಿ ಎಸ್ ಟಿ ಕಟ್ತಾ ಇದ್ದಾರೆ, ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಈ ಕಾರಣದಿಂದ ಇವ್ರದ್ದು ಕ್ಯಾನ್ಸಲ್ ಆಗಿದೆ ಅಂತ ಸ್ಟೇಟಸ್ನಲ್ಲಿ ತೋರಿಸ್ತಾ ಇದೆ ಅಂತ ಇವಾಗ ಒಂದು ವರದಿ ಬಂದಿದೆ. ಸೊ ಇಂತಹ ಮಹಿಳೆಯರು ಏನು ಮಾಡಬೇಕು ಅಂದರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ಒಂದು ದೃಢೀಕರಣ ಪತ್ರವನ್ನು ಅವರು ಕೊಡಬೇಕಾಗತ್ತೆ. ದೃಢೀಕರಣ ಪತ್ರ ಅಂದರೆ ನಾವು ಯಾವುದೇ ಒಂದು ಟ್ಯಾಕ್ಸ್ ಕಟ್ತಾ ಇಲ್ಲ, ಯಾವುದೇ ಒಂದು ಜಿ ಎಸ್ ಟಿ ಕಟ್ತಾ ಇಲ್ಲ, ಆದರೂ ನಮ್ಮದು ಈ ಥರ ಕ್ಯಾನ್ಸಲ್ ಆಗಿದೆ, ನಮ್ಮ ದಯವಿಟ್ಟು ಇದನ್ನು ಕಂಟಿನ್ಯೂ ಮಾಡಿ ಅನ್ನೋ ರೀತಿಯಲ್ಲಿ ಒಂದು ನೀವು ದೃಢೀಕರಣ ಪತ್ರವನ್ನು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಲ್ಲಿಸಿದ್ರೆ ಅವರು ನಿಮ್ಮದು ಒಂದು ಲೆಟರನ್ನು ಚೆಕ್ ಮಾಡಿ ವೆರಿಫೈ ಮಾಡಿ ನಂತರ ಮತ್ತೆ ನಿಮ್ಮ ಒಂದು ಅಪ್ಲಿಕೇಶನ್ನ ಕಂಟಿನ್ಯೂ ಆಗೋ ಥರ ಮಾಡ್ತಾರೆ. ಇದು ಮುಖ್ಯವಾಗಿ ಮಾಡಿ ಮಾಡಬೇಕಾಗಿರುವಂಥ ಕೆಲಸ. ಮತ್ತು ಇನ್ನೊಂದು ಏನು ಅಂದರೆ, ಸಿದ್ದರಾಮಯ್ಯ ಅವರು ಏನು ಹೇಳಿದರು, ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ. ಬಿ ಪಿ ಎಲ್ ಅಂದರೆ ಎ ಪಿ ಎಲ್ಲು ಮತ್ತು ಬಿ ಪಿ ಎಲ್ ಎರಡು ಸೇರಿಸಿ ನಲ್ವತ್ತು ಲಕ್ಷ ಕ್ಯಾನ್ಸಲ್ ಆಗಿದೆ ಅಂತ ಇವಾಗ ಒಂದಷ್ಟು ವರದಿಗಳು ಬರ್ತಾ ಇದೆ. ಸೊ ಇಂಥವುದು ಸಹ ಬಿ gruhalakshmi ಯೋಜನೆ ಆಗಿರ್ಬೋದು, ಇಲ್ಲ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಖಂಡಿತವಾಗೂ ನಿಮಗೆ ಈ ಹಣ ಬರೋದಿಲ್ಲ. ನೀವು ಈ ಒಂದು ಹೇಗೆ ಚೆಕ್ ಮಾಡ್ಕೊಳ್ಳೋದು, ರೇಷನ್ ಕಾರ್ಡನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು, ಕ್ಯಾನ್ಸಲ್ ಆಗಿದೆಯೋ ಇಲ್ವೋ ಅನ್ನೋದನ್ನು ನಾನು ಹಳೆ ಒಂದು ಹಳೆ ವಿಡಿಯೋ ಮಾಡಿದ್ದೀನಿ, ಅದ್ರಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು, ಯಾವ ರೀತಿ ಸ್ಟೇಟಸ್ ಚೆಕ್ ಮಾಡ್ಬೋದು ಅಂತ ನಾನು ಒಂದು ಎರಡು ದಿವಸದಿಂದ ವಿಡಿಯೋ ಮಾಡಿದ್ದೀನಿ, ಅದ್ರಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಡಿ ಕೆ ಶಿವಕುಮಾರ್ ಅವರು ಸಹ ಎರಡು ದಿವಸದ ಹಿಂದೆಯೇ ಅನಿಸುತ್ತೆ, ಇದು ಇದೇ ರೀತಿ ಮಾಧ್ಯಮದವ್ರು ಕೇಳಿದಾಗ ಅವರು ಸಹ ಹಾಗೆ ಹೇಳಿದ್ದಾರೆ, ಇಲ್ಲ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, gruhalakshmi ಯೋಜನೆಯ ಹಣ ಖಂಡಿತವಾಗ್ಲೂ ಬರುತ್ತೆ ಮತ್ತು ಗ್ಯಾರಂಟಿ ಯೋಜನೆಗಳು ಏನಿದೆ ಅವೆಲ್ಲ ಕಂಟಿನ್ಯೂ ಆಗುತ್ತೆ ಅನ್ನೋದನ್ನೇ ಅವರು ಸಹ ತಿಳಿಸ್ಕೊಟ್ಟಿದ್ದಾರೆ. ಇದಿಷ್ಟು gruhalakshmi ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್ಗಳು. ಇದೇ ರೀತಿಯ ಒಂದು ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ಮತ್ತು ಹೊಸ ಹೊಸ ಯೋಜನೆಗಳು ಏನೇ ಬಂದರೂ ನಮ್ಮ ಚಾನಲಲ್ಲಿ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಿಮ್ಮ ನಮ್ಮ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಮಾಹಿತಿನ ಎಲ್ಲ ಮಹಿಳೆಯರಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಸಹ ಈ ಒಂದು ಹೊಸ ಹೊಸ ಮಾಹಿತಿ ಅಪ್ಡೇಟ್ಗಳು ಅವ್ರಿಗೂ ಸಹ ರೀಚ್ ಆಗುತ್ತೆ. ಸೊ ಪ್ಲೀಸ್ ಶೇರ್ ಮಾಡಿ ಮತ್ತು ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.